ನಮಸ್ಕಾರ, uttarkarnatakanews ನ ಪ್ರೈಮ್ ಟೈಮ್ಗೆ ಸ್ವಾಗತ. ನಾನು ಹನುಮಂತ್ ದೇಶ್ಮುಖ್. ಈ ಬಾರಿಯ ದಸರಾ ಉದ್ಘಾಟಕರ ಹೆಸರಿನ ವಿಚಾರವಾಗಿ ಭಾರೀ ವಿವಾದಕ್ಕೆ ಕಾರಣವಾಗಿದೆ. ಬೂಕರ್ ಪ್ರಶಸ್ತಿ ವಿಜೇತೆ ಭಾನು ಮುಷ್ತಾಕ್ ಅವರನ್ನ ದಸರಾ ಉದ್ಘಾಟಕರಾಗಿ ಆಹ್ವಾನಿಸಿರುವುದು ಬಿಜೆಪಿ ಹಾಗೂ ಹಿಂದೂ ಪರ ಸಂಘಟನೆಯ ಆಕ್ರೋಶಕ್ಕೆ ಭಾರೀ ಕಾರಣವಾಗಿದೆ. ಹಿಂದೂ ಸಂಪ್ರದಾಯಗಳ ಬಗ್ಗೆ ಬಾನು ಮುಷ್ತಾಕ್ಗೆ ನಂಬಿಕೆ, ಗೌರವ ಇಲ್ಲ, ಹೀಗಾಗಿ ಅವರನ್ನ ಆಹ್ವಾನಿಸಬಾರದು ಅಂತ ವಿರೋಧಿಗಳು ಆಗ್ರಹಿಸಿದ್ದಾರೆ. ಇತ್ತ ಕಾಂಗ್ರೆಸ್ ನಾಯಕರು ಬಾನು ಮುಷ್ತಾಕ್ ಅವರನ್ನ ಸಮರ್ಥಿಸಿಕೊಂಡಿದ್ದಾರೆ. ಇದೀಗ D C M D K Shivakumar ಮಾತನಾಡಿ ಹೇಳ್ತಾರೆ, ಕನ್ನಡದಲ್ಲಿ ಲೇಖನ ಬರೆದಾಗ ಯಾಕೆ ಬಾನು ಮುಷ್ತಾಕ್ರನ್ನ ವಿರೋಧಿಸಲಿಲ್ಲ ಅಂತ ಪ್ರಶ್ನೆ ಮಾಡಿದ್ದಾರೆ. ಅಲ್ಲದೆ ಚಾಮುಂಡಿ ಬೆಟ್ಟ ಹಿಂದೂಗಳ ಆಸ್ತಿ ಅಲ್ಲ ಅಂತ ಕೂಡ ಹೇಳಿದ್ದಾರೆ. ಮೈಸೂರಿನ ಚಾಮುಂಡಿ ಚಾಮುಂಡಿ ಬೆಟ್ಟ ಹಿಂದೂಗಳ ಆಸ್ತಿ ಅಲ್ಲ ಅಂತ ಡಿ ಕೆ ಶಿವಕುಮಾರ್ ಹೇಳಿದ್ದಾರೆ. ದಸ್ ಮೈಸೂರು ದಸರಾ ಉದ್ಘಾಟನೆಗೆ ಬಾನು ಮುಷ್ತಾಕ್ ಬೇಡ ಎಂಬ ಬಿಜೆಪಿ ನಾಯಕರ ವಿರೋಧದ ಬಗ್ಗೆ ಪ್ರತಿಕ್ರಿಯೆ ನೀಡಿದ ಅವರು ಬಿಜೆಪಿ ನಾಯಕರಿಗೆ ತಿರುಗೇಟನ್ನ ನೀಡಿದ್ದಾರೆ. ಚಾಮುಂಡಿ ಬೆಟ್ಟ ಹಿಂದೂಗಳ ಆಸ್ತಿ ಅಲ್ಲ ಅಂತ ಹೇಳಿದ್ದಾರೆ. ಇನ್ನು ಚಾಮುಂಡಿ ಬೆಟ್ಟಕ್ಕೆ ಎಲ್ಲಾ ಸಮಾಜದವ್ರು ಹೋಗ್ತಾರೆ, ಬರ್ತಾರೆ. ನಾವು ಕೂಡ ಎಲ್ಲಾ ಸಮಾಜಗಳ ದೇಗುಲ ಮಂದಿರಗಳಿಗೆ ಹೋಗ್ತೀವಿ. ನಾವು ಗುರುದ್ವಾರಕ್ಕೆ ಹೋಗೋದನ್ನ ಯಾರಾದ್ರೂ ತಪ್ಪಿಸಿದ್ದಾರಾ ಅಂತ ಡಿ ಕೆ she ಪ್ರಶ್ನೆಯನ್ನ ಮಾಡಿದ್ದಾರೆ. ಎಷ್ಟು ಜನ ಹಿಂದೂಗಳು ಮುಸ್ಲಿಂ ಆಗಿ ಕನ್ವರ್ಟ್ ಆಗಿಲ್ವಾ ಅಂತ ಡಿ ಕೆ she ಆ ಪ್ರಶ್ನೆಯನ್ನು ಕೂಡ ಮಾಡಿದ್ದಾರೆ. ಹಾಗಾಗಿ ಬಾನು ಮುಷ್ತಾಕ್ರನ್ನ ಯಾಕೆ ಚಾಮುಂಡಿ ಬೆಟ್ಟ ಹತ್ತಿಸಬಾರ್ದು ಅಂತ ಪ್ರಶ್ನಿಸಿರುವಂತ ಡಿ ಕೆ ಶಿವಕುಮಾರ್, ಅಯೋಧ್ಯೆಗೆ ಹಿಂದೂಗಳು ಮಾತ್ರ ಬರಬೇಕು ಅಂತ ಯಾಕೆ ಬೋರ್ಡ್ ಹಾಕಿಲ್ಲ, ಕೇಂದ್ರ ಸರ್ಕಾರ ಹಜ್ ಕಮಿಟಿ, ಮೈನಾರಿಟಿ ಕಮಿಟಿಗಳನ್ನ ಯಾಕೆ ತೆಗೆದಿಲ್ಲ ಅಂತ ಬಿಜೆಪಿ ನಾಯಕರಿಗೆ ಪ್ರಶ್ನೆಯನ್ನ ಮಾಡಿದ್ದಾರೆ. ಅದು ಅಲ್ಲದೆ ಇದು ಜಾತ್ಯತೀತ ರಾಷ್ಟ್ರ, ಎಲ್ರಿಗೂ ಅವರವರ ನಂಬಿಕೆ ಮೇಲೆ ವಿಶ್ವಾಸ ಇದೆ. ಬಾನು ಮುಷ್ತಾಕ್ ಕನ್ನಡದಲ್ಲಿ ಲೇಖನ ಬರೆದಾಗ ಯಾಕೆ ಆಕೆಯನ್ನ ವಿರೋಧಿಸಲಿಲ್ಲ ಅಂತ ಡಿ ಕೆ she ಪ್ರಶ್ನೆಯನ್ನ ಮಾಡಿದ್ದಾರೆ. ದಸರಾ ಒಂದು ಸಂಸ್ಕೃತಿ ಆಚರಣೆ, ಅದು ಧಾರ್ಮಿಕ ಉತ್ಸವ ಅಲ್ಲ ಅಂತ ಬಿಜೆಪಿ ನಾಯಕರ ವಿರುದ್ಧ D K M D D C M D K Shivakumar ವಾಗ್ದಾಳಿಯನ್ನ ಮಾಡಿದ್ದಾರೆ. ಅತ್ತ ಮಂಡ್ಯದಲ್ಲಿ ಇದೇ ವಿಚಾರಕ್ಕೆ ಪ್ರತಿಕ್ರಿಯೆ ನೀಡಿದಂತ ಶಾಸಕ ಗಣಿಗ ರವಿಕುಮಾರ್ ಎಲ್ಲದಕ್ಕೂ ವಿರೋಧ ಮಾಡ್ತಾರೆ ಬಿಡಿ, ವಿರೋಧ ಮಾಡುವವರು ಟೈಮ್ ವೇಸ್ಟ್ ಗಿರಾಕಿಗಳು ಎಂದಿದ್ದಾರೆ. ಅಬ್ದುಲ್ ಕಲಾಂ ಈ ದೇಶದ ರಾಷ್ಟ್ರಪತಿ ಆಗ್ಬೋದು, ನಿಸಾರ್ ಅಹಮದ್ ದಸರಾ ಉದ್ಘಾಟನೆ ಮಾಡಬಹುದು, ಆದರೆ ತೊಂಬತ್ತು ಕೋಟಿ ಮಹಿಳೆಯರ ಪರವಾಗಿ ಮಹಿಳೆಯನ್ನ ವಿರೋಧ ಮಾಡ್ತಾರೆ ಅಂದ್ರೆ ಮಹಿಳೆಯರಿಗೆ ಬಿಜೆಪಿ ಅವರು ಅಪಮಾನ ಮಾಡಿದ್ದಂತೆ ಅಂತ ಹೇಳಿದ್ದಾರೆ. ಹಾಗಿದ್ರೆ ಇವರು ಇಶ್ಯೂ ದೇವಸ್ಥಾನ, ಮುಸ್ಲಿಂ, ಪಾಕಿಸ್ತಾನ್, ಅಮೆರಿಕ ಅಷ್ಟೇ ಟ್ಯಾಕ್ಸ್ ಬಗ್ಗೆ ಟ್ರಂಪ್ಗೆ ಮೋದಿಗೆ ಉಗಿಲಿ ಹೋಗಿ ಅಂತ ಸವಾಲ್ ಹಾಕಿದ್ದಾರೆ. ಬಿಜೆಪಿಯವರು ಚಾಮುಂಡೇಶ್ವರಿನ ಒಪ್ಪಲ್ಲ, ಭಾರತದ ಸರ್ವ ಧರ್ಮದ ನೆಲೆ, ಓಟ್ಗಾಗಿ ಮಾತನಾಡ್ತೇವೆ ಅಂತ ಬಿಜೆಪಿ ಹೇಳಲಿ, ನಾವು ಸರ್ವ ಧರ್ಮಗಳ ಪರ ಇದ್ದೇವೆ, ಬಾನು ಮುಷ್ತಾಕ್ ಸಾಧನೆ ಮಾಡಿದ್ದಾರೆ ಅಂತ ಗಣಿಗ ರವಿಕುಮಾರ್ ಹೇಳ್ತಾರೆ. ಇಲ್ಲಿ ಸಾಧನೆ ಮಾಡಿದ್ದಾರೀಗ ಬಾನು ಮುಷ್ತಾಕ್ ಅವರು ಸಾಧನೆ ಮಾಡಿದ್ದಾರಾ ಇಲ್ವಾ ಅನ್ನೋದು ಪ್ರಶ್ನೆ ಅಲ್ಲ.
ಬಾನು ಮುಷ್ತಾಕ್ ಅವರು ದಸರಾ ಉದ್ಘಾಟನೆಗೆ ಹೋಗ್ತಾರಂದ್ರೆ ಅವರು ಕುಂಕುಮ ಅರಶಿಣದ ಸಂಪ್ರದಾಯವನ್ನು ಒಪ್ಪಬೇಕು, ಅವರು ಚಾಮುಂಡಿ ತಾಯಿಗೆ ಕೈಯನ್ನ ಮುಗಿಬೇಕು. ಇವೆಲ್ಲವೂ ಮುಗಿಯಲ್ಲ. ಹಿಂದೂ ಧರ್ಮದ ಆಚರಣೆ ಮತ್ತು ಕುಂಕುಮ ಅರಿಶಿಣ ಅಂದ್ರೆ ಅಸಹ್ಯ ಪಡ್ಕೋತಾರೆ ಅಂದ್ರೆ ಇವರು ಒಂದು ಹಿಂದೂ ಸಂಪ್ರದಾಯದ, ಹೌದು, ಹಿಂದೂ ಸಂಪ್ರದಾಯದ ಹಬ್ಬವನ್ನ ನೀವು ಉದ್ಘಾಟನೆಗೆ ಹೋಗ್ತೀರಿ, ಆದ್ರೆ ಹಿಂದೂ ಸಂಪ್ರದಾಯವನ್ನ ಅಲ್ಲಗೆಳಿತೀರಿ ಅಂದಾಗ ಹೋಗೋದು ತಪ್ಪಾಗತ್ತೆ. ಯಾಕೆ ಹೇಳ್ತೀನಿ, ಬಾನು ಮುಷ್ತಾಕ್ ಅವರು ಈಗ ಯು ಟಿ ಖಾದಿರ್ ಅವರು ಬಂದಾಗ ಯಾರು ಕೂಡ ವಿರೋಧ ಮಾಡ್ತಾ ಇರ್ಲಿಲ್ಲ. Doctor A P J Abdul Kalam, ಸ್ವರ್ಗೀಯ doctor A P J Abdul Kalam ಅವರು ಈ ಕಾರ್ಯಕ್ರಮಕ್ಕೆ ಬಂದ್ರೆ ಯಾರು ಕೂಡ ವಿರೋಧ ಮಾಡ್ತಾ ಇರ್ಲಿಲ್ಲ. ಆದ್ರೆ ಇವರು ಹಳೆಯ ವಿಡಿಯೋಸ್ಗಳನ್ನು ತೆಗೆದು ನೋಡಿ, ಬಾನು ಮುಷ್ತಾಕ್ ಅವರು ಹಿಂದೂ ಸಮಾಜದ ಬಗ್ಗೆ ಯಾವ ಅಭಿಪ್ರಾಯವನ್ನ ಇಟ್ಕೊಂಡಿದ್ರು, ಅದಕ್ಕಾಗಿ ವಿರೋಧವಾಗ್ತಾ ಇದೆ ಹೊರತು ಅವರು ಮಹಿಳೆ ಇದ್ದಾರೆ ಅದಕ್ಕೆ ವಿರೋಧ ಅಂತ ಅಲ್ಲ. ಇದು ಬಸವಣ್ಣನ ನಾಡು, ಬಸವಣ್ಣನ ನಾಡಿನಲ್ಲಿ ಎಲ್ಲರಿಗೂ ಸಮಾನತೆ ಸಿಗುತ್ತೆ. ಯಾಕಂದ್ರೆ ಬಸವಣ್ಣ ಲಿಂಗ ತಾರತಮ್ಯವನ್ನ ಅವತ್ತೇ ಬೇಡ, ಇದು ಲಿಂಗ ತಾರತಮ್ಯ ಈ ಒಂದು ನಾಡಿನಲ್ಲಿ ಇರಬಾರ್ದು ಅಂತ ಲಿಂಗ ತಾರತಮ್ಯನ ಹೋಗಲಾಡಿಸಿದವರು ಬಸವಣ್ಣ. ಅದನ್ನ ಕಾನೂನು ರೂಪಕ್ಕೆ ತಂದವರು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು. ಹಾಗಾಗಿ ಲಿಂಗ ತಾರತಮ್ಯ ಇಲ್ಲದ ಈ ದೇಶದಲ್ಲಿ ಯಾರು ಏನ್ ಬೇಕಾದ್ರೂ ಮಾಡಬಹುದು. ಬಾನು ಮುಷ್ತಾಕ್ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಬಹುದು. ಅದರಲ್ಲಿ ನಾನು ಅಲ್ಲಗಿಳಿಲಿಕ್ಕೆ ಬರಲ್ಲ, ನೀವುಗಳು ಕೂಡ ಅಲ್ಲಗಿಳಿಲಿಕ್ಕೆ ಬರಲ್ಲ. ಆದ್ರೆ ಇಲ್ಲಿ ಆಗ್ತಿರುವಂತಹ ಸನ್ನಿವೇಶವೇನೆಂದ್ರೆ ಬಾನು ಮುಷ್ತಾಕ್ ಅವರಿಗೆ ನಿಜವಾಗಿಯೂ ಕೂಡ ಹಿಂದೂ ಸಂಪ್ರದಾಯದ ಮೇಲೆ ಗೌರವ ಇದೆಯಾ ಅನ್ನೋದು ಪ್ರಶ್ನೆ. ಅವರಿಗೆ ಆ ಒಂದು ಸಂಪ್ರದಾಯದ ಮೇಲೆ ಗೌರವ ಇಲ್ಲ, ಆ ಒಂದು ಸಂಪ್ರದಾಯದ ಬಗ್ಗೆ ಅವಹೇಳನ ಮಾಡ್ತಾರೆ. ಈಗ ಹೋಗಿ ಅದೇ ಸಂಪ್ರದಾಯಕ್ಕೆ ಸಂಬಂಧಿಸಿದಂತ ಕಾರ್ಯಕ್ರಮವನ್ನ ಉದ್ಘಾಟನೆ ಮಾಡ್ತಾರಂದ್ರೆ ಅದ ಆ ಒಂದು ವಿಚಾರಕ್ಕೆ ವಿರೋಧವಾಗ್ತಾ ಇದೆ ವಿನಃ ಅವರು ಮಹಿಳೆ ಅನ್ನೋ ಕಾರಣಕ್ಕೆ ವಿರೋಧ ಆಗ್ತಾ ಇಲ್ಲ. ಇದನ್ನ ಕೆಲವರು ಮನನವನ್ನ ಮಾಡ್ಕೊಳ್ಬೇಕು. ಚಾಮುಂಡಿ ಬೆಟ್ಟ ಹಿಂದೂಗಳ ಆಸ್ತಿನೂ ಅಲ್ಲ, ಮುಸಲ್ಮಾನರ ಆಸ್ತಿ ಅಲ್ಲ. ಇದು ಆ ಚಾಮುಂಡಿ ಬೆಟ್ಟ ಕರ್ನಾಟಕದ ಆಸ್ತಿ, ದೇಶದ ಆಸ್ತಿ. ಅದು ಯಾರ ಆಸ್ತಿನೂ ಅಲ್ಲ, ಕಾಂಗ್ರೆಸ್ನವರ ಆಸ್ತಿನೂ ಅಲ್ಲ, ಬಿಜೆಪಿಯವರ ಆಸ್ತಿ ಅಲ್ಲ. ಈ ಸರ್ಕಾರಗಳು ಬರುತ್ತೆ ಹೋಗುತ್ತೆ, ಇದನ್ನ ನೆನ್ಪಿಟ್ಕೊಳ್ಳಿ. ಕಾಂಗ್ರೆಸ್ ಬರ ಅಧಿಕಾರಕ್ಕೆ ಬರುತ್ತೆ ಹೋಗುತ್ತೆ, ಬಿಜೆಪಿ ಅಧಿಕಾರಕ್ಕೆ ಬರುತ್ತೆ ಹೋಗುತ್ತೆ, ಜೆ ಡಿ ಎಸ್ ಅಧಿಕಾರಕ್ಕೆ ಬರುತ್ತೆ ಹೋಗುತ್ತೆ. ಆದ್ರೆ ಈ ನೆಲದಲ್ಲಿ ಹುಟ್ಟಿರುವಂತಹ ಪ್ರಜಾಪ್ರಭುತ್ವ ಇಲ್ಲೇ ಇರುತ್ತೆ, ಈ ನೆಲದಲ್ಲಿ ಹುಟ್ಟಿರುವಂತಹ ಸಂಸ್ಕೃತಿ ಇಲ್ಲೇ ಇರುತ್ತೆ, ಈ ನೆಲದಲ್ಲಿ ಹುಟ್ಟಿರುವಂತಹ ಆಚರಣೆಗಳು ಇಲ್ಲೇ ಇರುತ್ತೆ. ಯಾವ ಪಕ್ಷ ಬಂದರೂ ಆಚರಣೆಗಳನ್ನ ಬದಲಿಸ್ಲಿಕ್ಕಾಗಲ್ಲ, ಯಾವ ವ್ಯಕ್ತಿ ಬಂದರೂ ಆಚರಣೆಗಳನ್ನ ಬದಲಿಸ್ಲಿಕ್ಕಾಗಲ್ಲ. ಆಚರಣೆಗಳು ಆಚರಣೆ ಆಗೇ ಇರ್ತವೆ. ಅದಕ್ಕಾಗಿ ಒಂದು ಧರ್ಮದ ಕುರಿತು ಅವಹೇಳನ ಮಾಡುವುದು ಸರಿ ಅಲ್ಲ. ನಿಮ್ಮ ನಿಮ್ಮ ಭಾವನೆಗಳು ಏನೇ ಇರುವ ಪ್ರತಿಯೊಬ್ಬರಿಗೂ ಧಾರ್ಮಿಕ ಸ್ವಾತಂತ್ರ್ಯದ ಹಕ್ಕಿದೆ. ನಿಮ್ಮ ನಿಮ್ಮ ಧರ್ಮಗಳನ್ನ ಪಾಲಿಸ್ಕೊಳ್ಳಿ. ಅನ್ಯ ಧರ್ಮದವರಿಗೆ ಗೌರವವನ್ನು ಕೊಡೋದನ್ನ ಕಲ್ತಿದ್ರೆ ದೇಶ ಸುಗಮವಾಗಿ ನಡೀತೆ. ಇನ್ನು ಮುಂದಿನ ಸುದ್ದಿ.